Hi, welcome back to the channel. ಇದು konekoylu next day. ನೋಡಿ, ಹಸಿ ಕೊನೆ ಎಷ್ಟು ಬಂದಿದೆ. ಕೊನೆ ಸುಲಿತಾ ಇದ್ದಾರೆ, ಅಡಿಕೆ ಸುಲಿತಾ ಇದ್ದಾರೆ. ಯುಕ್ತ ನೋಡಿ ವಾಕಿಂಗ್ ಹೋಗೋಕೆ ರೆಡಿ ಆಗ್ತಿದ್ದಾಳೆ. ಯುಕ್ತ ವಾಕಿಂಗಿಗೆ ಬರ್ತಿಲ್ಯಾ? ಹಾಂ, ಏಯ್ ಬರ್ತಿಲ್ಲೇನೆ? ಹ್ಞೂ ಟಿಪ್ಪು, ಹಾಯ್ ಟಿಪ್ಪು, ಹಲೋ. ನೋಡು ಮುಖಕ್ಕೆ ಅಂತ ಬಡ್ಕ ಒಂದ್ಸ. ಹಾಂ, ಹಾಲು ಮಾವ ಹೆಂಗೆ ಓಡೋದ ನೋಡು ನಿಮ್ಗೆ. ಹಾಂ, ಹೆಂಗೆ ಓಡೋದ್ನ ಹಾಲು ಮಾವ. ಇಲ್ಲಿ ನೋಡಿ, ಇದು ಕರಿ ಮುಳ್ಳೆಹಣ್ಣು, ಪರ್ಗೆ ಹಣ್ಣು ಅಂತ ಹೇಳ್ತೀವಿ. ಜಾಸ್ತಿ ಸಿಕ್ಕಿಲ್ಲ, ಒಂದೆರಡು ಸಿಕ್ತು ಅಷ್ಟೇ. ಯುಕ್ತ ಬೇಕಾ ಮಗ? ಹಿಡಿ ಹಣ್ಣಿ. ಇವಳ ಕೈ ಅಂತೂ ಫುಲ್ ಮಣ್ಣು ಮಾಡ್ಕೊಂಡಿದ್ದಾಳೆ, ಅದಕ್ಕೆ ತಿಂತಾಳೆ ನೋಡಿ. ಹಮ್ ಮಾಡು, ಹಮ್ ಸಾಕು, ಒಂದೊಂದಯ್ಯ, ನಂಗೆ ಬೇಡ್ದು. ಹ್ಞೂ, ನಂಗೆ ಬೇಡ್ದಾನೆ, ಹಮ್ ಮಾಡು. ಬಿದ್ದೋತ್ತಾ? ಹ್ಞೂ, ಹೋಗ್ಲಿ ಬಿಡು. ಏ ಬೇಡ ಅದಕ್ಕ, ಇಲ್ಲಿದ್ದು ಇಲ್ಲಿ ಇದು ಹಿಡಿ. ಹ್ಞೂ, ಚಲೋ ಇದ್ದ? ಹ್ಞೂ, ಸೂಪರ್ ಇದ್ದ? ಹೌದನೇ? Super super. ನಮ್ಮೂರ TC ಇದು ಸ್ವಲ್ಪ ಹತ್ರನೇ ಇದೆ ಮನೆಗೆ. ಮುಳ್ಕಪ್ತು ಬಾಚಿಗ. ನಾನು ಯುಕ್ತ ಇಲ್ಲಿ ಬಂದು ಕುತ್ಕೊಂಡಿದ್ದೀವಿ, ವಾಕಿಂಗ್ ಮಾಡಾಯ್ತು ನಮ್ಮದು. ಯುಕ್ತ ಪರ್ಗೆ ಹಣ್ಣು ತಿಂತಾ ಇದ್ದಾಳೆ, ಕರಿ ಮುಳ್ಳೆಹಣ್ಣು. ಚಲೋ ಇದೆ ಮಗ, ಸೂಪರ್ ಹೇಳು, ಸೂಪರ್ ಸೂಪರ್ ಹೇಳು. ಹ್ಞೂ, ಇವಾಗ ನಾನು ಫ್ರೈಡ್ ರೈಸ್ ಮಾಡೋಣ ಅಂತ ಹೊರಟಿದ್ದೀನಿ. ಕ್ಯಾಬೇಜ ತೊಗೊಬಂದಿರೋದಿತ್ತು, ಕ್ಯಾಬೇಜನ್ನು ಹೆಚ್ಚಿಟ್ಕೊಂಡು ಆಮೇಲೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಹಸಿಮೆಣಸು ಆಮೇಲೆ ಈರುಳ್ಳಿ, ಟೊಮೆಟೊನೆಲ್ಲ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನಾನು ಮಸಾಲಾನ ತೊಗೊಬಂದಿದ್ದೆ, ರೆಡಿಮೇಡ್ ಮಸಾಲಾನ. ಇವಾಗ ಕ್ಯಾಪ್ಸಿಕಮ್ ಕೂಡ ಹಾಕ್ಕೋಬೋದು, ಕ್ಯಾಪ್ಸಿಕಮ್ ತಂದಿದ್ದಿರಲಿಲ್ಲ, ಸೊ ನಾನು ಕ್ಯಾಬೇಜ ಅಷ್ಟೇ ಹಾಕಿ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾದರೆ ಹಾಕ್ಕೋಬೋದು. ಸಾಸ್ ಏನು ನಾನು ಯೂಸ್ ಮಾಡ್ತಾಯಿಲ್ಲ, ಸೋಯಾ ಸಾಸ್ ಏನು ಯೂಸ್ ಮಾಡ್ತಾಯಿಲ್ಲ. ಎಲ್ಲ ರೆಡಿಮೇಡ್ ಮಸಾಲ ಹಾಕಿರೋದ್ರಿಂದ ಅದರಲ್ಲೇ ಎಲ್ಲ ಕವರ್ ಆಗುತ್ತೆ. ಉಪ್ಪು ಕೂಡ ಅದರಲ್ಲೇ ಇರುತ್ತೆ. ನಾವು ಸ್ವಲ್ಪ ಎಕ್ಸ್ಟ್ರಾ ತರಕಾರಿ ಚೆನ್ನಾಗಿ ಫ್ರೈ ಆಗೋಕ್ಕೆ ಸ್ವಲ್ಪ ಹಾಕೋದಷ್ಟೇ. ಕ್ಯಾರೆಟ್ ಕೂಡ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಮಸಾಲಾನ ನೋಡಿ ಇದನ್ನೇ ಯೂಸ್ ಮಾಡಿದ್ದು ನಾನು. ಬೀನ್ಸ್ ಇದ್ದರೆ ಬೀನ್ಸು ಕೂಡ ಹಾಕ್ಕೋಬೋದು ಸಣ್ಣದಾಗಿ ಹೆಚ್ಚಿ. ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲೇ. ತರಕಾರಿನ ಬೇಯಿಸೋ ಕೆಲಸ ಇರೋಲ್ಲ, ಜಸ್ಟ್ ಫ್ರೈ ಮಾಡೋದಷ್ಟೇ. ಸ್ವಲ್ಪ ಹಸಿನೂ ಇರುತ್ತೆ. ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಪೌಡ್ರನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಇದರಲ್ಲಿ ಬೇಕಾದರೆ ಇನ್ಸ್ಟ್ರಕ್ಷನ್ ಇದೆ, ಎಲ್ಲ ಓದ್ಕೊಂಡು ಮಾಡ್ಬೋದು. ಒಂದು ಪ್ಯಾಕ್ ಪೌಡ್ರು 6 ಕಪ್ಪು ಅನ್ನಕ್ಕೆ ಮಾಡೋಕ್ಕೆ ಬರುತ್ತೆ.
ನಾನಿಲ್ಲಿ ರೈಸನ್ನು ಬೇರೆ ಮಾಡ್ಕೊಂಡಿಲ್ಲ, ಮಧ್ಯಾಹ್ನ ಮಿಕ್ಕಿರೋ ಅನ್ನಕ್ಕೆ ಮಾಡ್ತಾ ಇರೋದಷ್ಟೇ ಇದು. ಅನ್ನ ಎಷ್ಟಿದೆ ನೋಡಿಕೊಂಡು ಪೌಡ್ರನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಆದ ತಕ್ಷಣ ನಂತರ ಹಾಕಿ ಮಿಕ್ಸ್ ಮಾಡೋದಷ್ಟೇ. ನಾನಿಲ್ಲಿ ಊಟಕ್ಕೆ ಮಾಡಿರೋ ಅನ್ನನೇ ತೊಗೊಂಡಿರೋದ್ರಿಂದ ಸ್ವಲ್ಪ ಗಂಟು ಗಂಟಾಗಿರೋದನ್ನೆಲ್ಲ ಬಿಡಿಸಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ಬಾಸುಮತಿ ಅಥವಾ ಯಾವ್ದಾದ್ರು ಪಲಾವಕ್ಕೆಲ್ಲ ರೈಸನ್ನು ಮಾಡಿಟ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು, ನಾನು ಸ್ವಲ್ಪ ಉಪ್ಪನ್ನು ಹಾಕಿರಲಿಲ್ಲ, ಇವಾಗ ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಇವಾಗ ರುಚಿ ರುಚಿಯಾದ ಫ್ರೈಡ್ ರೈಸ್ ರೆಡಿಯಾಗಿದೆ. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ನೀವೊಮ್ಮೆ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿದ್ರೆ ಕಾಮೆಂಟ್ ಮಾಡಿ. ಇಲ್ಲಿ ಅಡಿಕೆ ಬೇಯಿಸಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಅಡಿಕೆ ಬಯಸಿ ರೆಡಿ ಮಾಡ್ತೀನಿ. ಅಲ್ಲಿ ನೋಡು, ಅದಕ್ಕೆ ಹಚ್ಚಿದ್ದೆ ಮಣ್ಣು ಹಚ್ಚಾಜು, ಕಡೆಗೆ ಇದು ಮಾಡಾಜು, ಅಲ್ಲಿ ಮಣ್ಣು ಹಾಕಿ ಇದು ಮಾಡಿದ್ಯಾ.
ಬೆಂಕಿ ಮಾತ್ರ ಕತ್ತಾ ಇಲ್ಲ.
ಬೆಂಕಿ ಕಚ್ಚು ದಣಿ ಹಾಕಿದ್ದೆ, ಹೊಗೆ ಹಾಕ್ತಿದ್ದು, ಚಾಲಿ ಸಪ್ಪೆ ಹಾಕಿದ್ದು. ಇಲ್ಲ ಸ್ವಲ್ಪ ನೀರು ಬೇಕಾ ಶಿವು? ಒಂದು ಅರ್ಧ ಕಾಲು ಬುಟ್ಟಿ ಹಾಕ್ತದೆ ಹಾಕು. ಒಂದು ಬುಟ್ಟಿ ಮುಳ್ಳು ಹಿಡ್ದ ಅಲ್ಲಿ ತುಂಬಿ ಹೋಜು. ಅಲ್ಲ ಬಿಟ್ಟೆ ಒಂದು ತಾಸು ಕೊತ್ತು
ಹೊಗೆ ಮಾಡಿಟ್ಟಿದ್ದಾರೆ ಫುಲ್ಲು. ಇಷ್ಟು ಸೊಲಿಯೋದಿದೆ.
ಹೋಗ್ತಿದ್ಯಾ?
ಎಂತದು ನಿನಗೆ?
ತೋರ್ಸೆ.
ನೀನು ನೋಡ್ತೀಯ ಎಂತ ಮಾಡ್ತೆ ಮಗನೇ? ನೋಡು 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 ನೋಡಿ, ಯುಕ್ತಳಿಗೆ ಕ್ಯೂರಿಯಾಸಿಟಿ ನೋಡಿ, ಅವಳಿಗೆಲ್ಲ ನೋಡ್ಬೇಕಂತ.
ಹಾಕು. ಹಾಂ, ಆತಲ್ಲೇ ಒಂದು ಸ್ವಲ್ಪ ನೀರು ಹಾಕು. ನೋಡಿ, ಇಲ್ಲೊಬ್ರು ಮಾಡುತ್ತಾ ಇದ್ದಾರೆ, ಆಯಿತಾ? ನೋಡ್ಬೋದು ಅವ್ರದ್ದು ಕೆಲಸ, ಆಯಿತಾ?
ಅಡಿಕೆ ಎಲ್ಲ ಮೇಲೆ ಹಾಕೋದಾದ್ರೆ.
ಸೊ ಇಲ್ಲೊಬ್ಬರು ನಮ್ಮ ಕೊನೆ ಸೋಲಿತಾ ಇದ್ದಾರೆ, ಅಡಿಕೆ ಸೋಲಿತಾ ಇದ್ದಾರೆ. ಸೋಲಿಲ್ ಬತ್ತಾ? 1000 ಸೋಲಿದ್ಯಾ?
ಹಲೋ, ಗಿದ್ನ ಲೆಕ್ಕ ಸಾವಿರ ಅಲ್ಲ,
ಹಾಂ ಹಾಂ, ಎಷ್ಟು ಗಿಡನ ಸೋಲಿತೆ?
2 ದಿವಸ ಸೇರಿ 2 ಗಿದ್ನ ಸೊಲ್ದಿ.
ಸುಳ್ಳೆ.
ಶಿಶಿ 2 ಗಿದ್ನ ಬರೀ ಹೇಳಿದ್ದು ನಾನು.
ಎಷ್ಟು ಆಗ್ತದೆ 2 ಗಿಡ ಅಂದರೆ?
ಅದು ಟೈಮ್ ಸಿಕ್ಕಿದಾಗ ಸ್ವಲ್ಪ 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 ನಾ ಪಾಸ್ ಸೋಲ್ತೀನಿ, ನಿಂಗೆ ಗೊತ್ತಿದ್ದ?
ಹೌದೇ, ಮಸ್ತಲ್ಲೇ ಮಾರೈತಿ.
ಕೇಳು ಗಂಗೆ ಬೇಕಾದ್ರೆ ಕೇಳು.
ಹ್ಞೂ,
ಗಂಗೆ
ಗಂಗೆ ಕಾಂಪಿಟೇಷನ್ ಕೊಡು ಹಂಗಾರೆ.
ಕಾಂಪಿಟೇಷನ್ ಕೊಟ್ಟರೆ ಯುಕ್ತ ಬೀಳ್ತೆ ಮಗ, ಅಲ್ಲೂ ನೋಡು ಎಷ್ಟು.
ನೋಡಿ ಎಲ್ಲ ಎಷ್ಟು ಹತ್ತಿದ್ದಾಳೆ ಅಂತ ನಾವು ಮಾತಾಡೋ ತನಕ. ಎಲ್ಲ ಹತ್ತೆ ನೀನು ಮ್ಯಾಲ ಪೋನ? ಹಾಂ, ಡುಪ್ಪಾದ್ರೆ
ನೋಡಿ ಮರಿ ಮಂಗಣ್ಣ ಇಲ್ಲಿ ಹೊತ್ಕೊಂಡಿದೆ ಅಂತ. ಹಾಯ್ ಹಾಯ್ ಮರಿ ಮಂಗಣ್ಣ.
ಏನಾದ್ರು ರಗಳೆ ಕೊಡ್ತು ಇದ್ರ ಮೇಲೆ ಹತ್ತೋಕೊಳ್ಳಿ.
ಸಾವಕಾಶ.
ಇದು ನೋಡು, ಈಗೀಗ ಮಾಡ್ತೀರಾ, ಅವಾಗ ಎಷ್ಟೆಲ್ಲ ಮಾಡ್ತಾ ಇದ್ದೆ ನಾನು. ಏನಾದ್ರು ಜೋರಿತ್ತು ಅಂದ್ರೆ ವ್ಲಾಗರ್ ಸರಿ ಇಲ್ಲ ಆಯ್ತಾ, ವ್ಲಾಗ್ ಸರಿ ಮಾಡ್ತಾ ಇಲ್ಲ ಅವರು, ನಾ ಕೆಲಸ ಮಾಡ್ತಾ ಇರೋದು ಮಾಡ್ತಾನೆ ಇಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ.
ಎರಡು ಬುಟ್ಟಿ ಮಾಡ್ಕೊಳ್ಳಿ.
ನೀನು ಮ್ಯಾಲ್ ಕೊಟ್ಟಿಕ್ಕೆ ಕೆಳಗೆ ಹೋಗ್ಲಿಲ್ಲ ಅಕ್ಕ.
ಮಿಸ್ಟರ್ ದೀಪಕ್ ಅವರು ಅಡಿಕೆ ಕೊನೆಯನ್ನು ಮೇಲೆ ಒಣಗಿಸ್ತಾ ಇದ್ದಾರೆ.
ಗೋಟ್ನ ಕೊನೆ ಅಡಕೆ ಕೊನೆ ಆಗ್ತಿಲ್ಲ ಮುಳ್ಳು.
ಅಡಿಕೆ ಕೊನೆ ತಾನೇ ಅದು.
ಸರಿ ತೋರ್ಸು, ನನ್ನ ತೋರ್ಸು ಹಿಂಗೆ ಹೆಂಗ್
ನೀನು ಜೂಮ್ ಅಕ್ಕವ,
ಶಕ್ತಿಮಾನ್. ಹಾ ಸಲ ಅಲ್ಲ
ಅಲ್ಲೂ ಬಿಸಿಲು ಬತ್ತಿಲ್ಲದೆ.
ಹೋಗೋ ಕೆಳಗೆ.
ನಮ್ಮ ಮಲೆನಾಡಿನಲ್ಲಿ konekoylu ಅಂದರೆ ಒಂದು ಹಬ್ಬದ ಥರನೇ. konekoylu ಅಂತ ಯಾವಾಗ ಮಾಡ್ತೀವೋ, ಕೊಯ್ದ ಅಡಿಕೆನ ಬೇರೆ ಮಾಡೋದು, ಹಣ್ಣು ಅಡಿಕೆ ಬೇರೆ, ಹಾಗೆ ಸುಲಿಯೋದು ಬೇರೆ ಮಾಡೋದು. ಹಸಿರು ಅಡಿಕೆನ ಸುಲಿತೀವಿ, ಹಣ್ಣು ಅಡಿಕೆನ ಒಣಗಿಸ್ತೀವಿ. ಹಾಗೆ ಹಸಿರು ಅಡಿಕೆನ ಸಿಪ್ಪೆನ ತೆಗೆದು ಸುಲಿದಿರೋದನ್ನು ಬೇಯಿಸ್ತೀವಿ, ಬೇಯಿಸಿ ಒಣಗಿಸ್ತೀವಿ. ಅದು ಹಾಳಾಗಬಾರ್ದು ಅಂತ ಬೇಯಿಸಿ ಒಣಗಿಸ್ತಾರೆ. ಆಮೇಲೆ ಮಾರುಕಟ್ಟೆಗೆ ಕೊಡೋದು. ನೋಡಿ, ದೊಡ್ಡದಾಗಿ ಬೆಂಕಿ ಮಾಡಿಬಿಟ್ಟು ಇದಕ್ಕೆ ಜಾಸ್ತಿ ಕಟ್ಟಿಗೆ ಕೂಡ ಬೇಕಾಗುತ್ತೆ, ಚೆನ್ನಾಗಿ ಬೇಯಬೇಕಲ್ಲ. ಹಾಗೆ ದೊಡ್ಡ ಹರಿವಿನಲ್ಲಿ ನೀರನ್ನು ಹಾಕಿ ಅಡಿಕೆನ ಹಾಕಿ ಬೇಯಿಸೋದು. ಅಡಿಕೆ ಬೆಂದ ತಕ್ಷಣ ಗೊತ್ತಾಗುತ್ತೆ, ಅಡಿಕೆಯಿಂದ ಕಣ್ಣು ಬೇರೆ ಆಗುತ್ತೆ. ಅಂದರೆ ಮೂರು ಸಣ್ಣ ಸಣ್ಣ ವೈಟ್ ಕಲರ್ ಕಣ್ಣು ಥರ ಇರುತ್ತೆ, ಅದು ಹೊರಗಡೆ ಬರುತ್ತೆ. konekoylu ಅಂದರೆ ಮೈ ತುಂಬ ಕೆಲಸ. ಒಂದು ಕಡೆ ಒಣಗಿಸೋದಿರುತ್ತೆ, ಇನ್ನೊಂದು ಕಡೆ ಬೇಯಿಸೋದಿರುತ್ತೆ, ಇನ್ನೊಂದು ಕಡೆ ತೆಗೆಯೋದಿರುತ್ತೆ. ಹಾಗೆ ಒಣಗಿಸ್ಬೇಕು. ಬಿಸಿಲಂತೂ ತುಂಬ ಕಡಿಮೆ ಈ ಕಡೆ. ಮರ ಗಿಡ ಎಲ್ಲ ಸಮೃದ್ಧವಾಗಿರೋದ್ರಿಂದ ಬಿಸಿಲು ಸ್ವಲ್ಪ ಬರೋದು ಕಡಿಮೆನೇ ಆಗುತ್ತೆ ಇಲ್ಲಿ. ಒಣಗೋಕೆ ಸುಮಾರು ದಿನ ಬೇಕಾಗುತ್ತೆ, ಒಂದು 15 ದಿನ ಎಲ್ಲ ಆಗುತ್ತೆ ಕೆಲವೊಮ್ಮೆ. ಎಸ್.
ಸೊ ನಮ್ಮ ಶಿವಗೌಡರು ನನಗೆ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಹೇಗೆ ಮಾಡೋದು ಅಂತ.
ಹಾಂ ಹಾಂ
ಲಾಸ್ಟ್ ಇಯರ್ ಮರ್ತೋಗಿದೆ, ಈಗ ಎಂತ ಆಯ್ತದು, ಕಣ್ಣು ಹೊರಗೆ ಬಂದಿದಲ್ಲ, ಕಣ್ಣು ಹೊರಗೆ ಬಂದಿದೆ, ಹಾಗಾಗಿ ಕಂಪ್ಲೀಟ್ ಬೆಂದಿದೆ ಅಂತೆ.
ಹಾಂ
ಸೊ ನಮಗೆ ಇದೆಲ್ಲ ಹೊಸ ಎಕ್ಸ್ಪೀರಿಯನ್ಸ್ ಆಯ್ತಾ.
ಹಾಂ. ಇವಾಗ ತೆಗಿತಾರೆ. ಒಂದು ಬಡೆ ಸೊಪ್ಪಿನ ಗಿಡ ಹುಟ್ಟಿದೆ.
ನಾನು ಬತ್ತೆ ಬಿಡು, ನೀನು ಅದು ಹಾಕು,
ಅದು ಇದಾಗ ಹೋಗ್ತಾರೆ, ರಾಶಿ ಬಂದು ಹೋಗ್ತು ಮಳ್ಳ.
ಬೆಂಕಿಯಿಂದ ಹಾಕು. ಮ್ಯಾಲಿನ ಸ್ವಲ್ಪ ಖಾಲಿ ಆಗೋದು ರಗಡೆ
ಮಿಸ್ಟರ್ ದೀಪಕ್
ಹೋಗೋದಿಲ್ಲ ಒಳಗೆ. ಹ್ಞೂ ಅದೇ ಓ
ಅದಾ ಇಲ್ಲಿ ಇಲ್ಲಿ ತಗೊಳ.
ಕತೆ ನೋಡ್ತಿದ್ವಿ ಎಲ್ಲಿ ಪುಟ ಅಲ್ಲಿ ನೋಡಿ ಎಲ್ಲಿ ಕೂತಿದ್ದು ಮಂಗ.
ಏ ನೀ ಸೊಲಿಲ್ಲ ಜನೇ ನೋಡಿ, ಇಲ್ಲಿ ಅಡಿಕೆ ಸುಲಿಕ್ಕೆ ಬಂದಿದ್ದಾರೆ ಒಬ್ಬರು. ಅಡಿಕೆ ಸುಲಿಕ್ಕೆ ಮಗನ ಮೂತಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ಕೊನೆ ಕೊಯ್ಲಲ್ಲಿ ಎಷ್ಟು ಜನ ಇದ್ದರೂ ಕಡಿಮೆನೆ, ತುಂಬ ಕೆಲಸ ಇರುತ್ತಲ್ಲ. ಅದ್ರಲ್ಲಿ ತಗೊಟ್ಟವ ತಲೆ ಮೇಲೆ ಕುಟ್ಕೆ ಒಂದು. ಹ್ಞೂ ಹೌದೇ ಮಗ ಕೈ ಅಂತ ಬತ್ತದು ಲೆಕ್ಕ ಬೇಡ ನೋಡು. ಆಹಾ ನೋಡು ನಂಗೆ ಹೊಡಿಯದ. ಅಡಿಕೆ ಒಣಸೋಕೆ ಒಣಗಿರೋ ಬಾಳೆ ರೌದಿಯನ್ನು ಹಾಕ್ಕೊಂಡು ಅದ್ರ ಮೇಲ್ಗಡೆ ಶೇಡ್ ನೆಟ್ಟನ್ನು ಹಾಕಿ konekoylu ತುಂಬ ಪ್ರಿಪ್ರೇಷನ್ ಮಾಡ್ಕೋತಿದ್ರು. ಒಲೆನೆಲ್ಲ ಮುಂಚೆ ಹಾಕಿ ಇಟ್ಕೋತಿದ್ರು, ಅದಕ್ಕೆ ಮಣ್ಣನ್ನೆಲ್ಲ ಹಚ್ಚಿ ಅದನ್ನೆಲ್ಲ ಮಾಡ್ತಿದ್ರು. ಇವಾಗ ಒಲೆ ಎಲ್ಲ ಹಾಕೋಲ್ಲ, ಸುಮ್ಮನೆ ಕಲ್ಲನ್ನು ಹಾಕಿ ಬೆಂಕಿ ಹಾಕಿ ಈ ಥರ ಬೇಯಿಸ್ತಾರೆ. ಇಷ್ಟೇ ಇವತ್ತಿನ ವ್ಲಾಗು. ನಿಮಗೆಲ್ಲ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thank you for watching. Bye bye.